ಹಳ್ಳಗಳಿಗೆಲ್ಲ ಜಲಪಾತವಾಗುವ ಭಾಗ್ಯ ಕೊಟ್ಟ ವರುಣ ದೇವ. ಎಸ್, ಮಲೆನಾಡ ಮಳೆ ಅಬ್ಬರಕ್ಕೆ ಜಲಪಾತದಂತೆ ಧುಮ್ಮಿಕ್ತಾ ಇದ್ದಾವೆ ಹಳ್ಳಗಳು. ಕಾಫಿ ನಾಡಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಹೀಗಾಗಿ ಹಳ್ಳಿ ಹಳ್ಳಿಯಲ್ಲೂ ಜಲಪಾತದ ಸೃಷ್ಟಿ ನಿರ್ಮಾಣವಾಗಿದೆ. ಫಾಲ್ಸ್ ರೂಪ ಪಡೆದ ಮೂಡಿಗೆರೆಯ ಕೋಗಿಲೆ ಗ್ರಾಮದ ಹಬ್ಬಿ ಹಳ್ಳ. ಸಾಧಾರಣವಾಗಿ ಹರಿತಾ ಇದ್ದಂತಹ ಹಳ್ಳಕ್ಕೆ ಇದೀಗ ಹೊಸ ರೂಪವೇ ಬಂದಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹಾಲ್ನೊರೆಯಂತೆ ಧುಮ್ಮಿಕ್ತಾ ಇದೆ ನೀರು ಇಲ್ಲಿ. ಹಳ್ಳಕ್ಕೆಲ್ಲ ಜಲಪಾತದ ರೂಪವನ್ನ ಕೊಟ್ಟು ವರುಣದೇವ ನಿಜಕ್ಕೂ ಅನಾಹುತವನ್ನೇ ಸೃಷ್ಟಿಸ್ತಾ ಇದ್ದಾನೆ ಅಂತಾನೆ ಹೇಳಬಹುದು. ಸದ್ಯ ನೆರೆಯ ಪರಿಸ್ಥಿತಿ ಈಗಾಗಲೇ ಮಲೆನಾಡಿನ ಕೆಲವು ಭಾಗಗಳಲ್ಲಿ ನಿರ್ಮಾಣವಾಗಿದೆ. ಇನ್ನು ಕಾಫಿ ನಾಡಿನ ಮಳೆಯ ಅಬ್ಬರಕ್ಕೆ ಕಾಫಿ ನಾಡಿಗರು ಅಕ್ಷರಶಃ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ನಾಲ್ಕು ದಿನಗಳಿಂದ ಎಡೆ ಬಿಡದೆ ಕಾಫಿ ನಾಡಿನಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. ಇನ್ನು ಹಾವೇರಿಯಲ್ಲೂ ಕೂಡ ವರುಣನ ಆರ್ಭಟ ಹೆಚ್ಚಾಗಿದ್ದು, ಹಾವೇರಿಯ ವರದಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ಬಾಳಂಬೀಡ ಗ್ರಾಮದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಸಂಪೂರ್ಣವಾಗಿ ಮುಳುಗಡೆಗೊಂಡಿದೆ. ಹಾವೇರಿಯ ಹಾನಗಲ್ ತಾಲೂಕಿನ ಬಾಳಂಬೀಡ ಗ್ರಾಮದ ಬ್ಯಾರೇಜ್ನ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಇಲ್ಲಿ ಸದ್ಯಕ್ಕೆ ಜೀವದ ಹಂಗನ್ನು ತೊರೆದು ನದಿಯನ್ನ ದಾಟ್ತಾ ಇದ್ದಾರೆ ಜನರು. ನೀರಿನ ಸೆಳೆತವನ್ನು ಕೂಡ ಲೆಕ್ಕಿಸದೆ ಆ, ನದಿಯನ್ನ ದಾಟ್ತಾ ಇದ್ದಾರೆ ಜನರು. ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಸರಿಯಾದಂತಹ ತಡೆಗೋಡೆ ಕೂಡ ಇಲ್ಲ. ಇನ್ನು ಮುಳುಗಡೆಗೊಂಡ ಬ್ರಿಡ್ಜ್ನಲ್ಲೇ ಜನರು ದಾಟ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡಬಹುದು. ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಕಟ್ಟುನಿಟ್ಟಾಗಿ ಆದೇಶ ಮಾಡುವಂತೆ ಸದ್ಯಕ್ಕೆ ಆಗ್ರಹಗಳು ಕೂಡ ಕೇಳಿ ಬಂದಿವೆ.
ಪ್ರೀತಿಯ ನನ್ನ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.